ಲೇ ಕೃಷ್ಣ, ಅವಳು ಗೋಲ್ಡ್ ನೋಡೋಕ್ಕಾಗ್ತಾ ಇಲ್ಲ, ನೀನೊಂದು 5 ಲಕ್ಷ ಕೊಟ್ಬಿಡ. ಅವಳು ಈರಮ್ಮ ಒಂದು 5 ಲಕ್ಷ ಕೊಡ್ತಾಳೆ, ಅವಳ ಮನೆ ಹಂಗೆ ಬಿಡಿಸ್ಕೊಟ್ಬಿಡ್ತೀನಿ ನಾನು. 5 ಲಕ್ಷ ರೂಪಾಯಿ? ಓಹೋ, ಯಾಂಗ ಮಾತಾಡ್ಬಿಡ್ರೆ ಅಂಬುಜದೆ. ನಾನೇ ಕಿಡ್ನಿ ಗಿಡ್ನಿ ಮಾರಿ ಓಡ್ಬಿಡ್ಬೇಕು ಅಷ್ಟೇ. ಕಿಡ್ನಿ ಮಾರಿದ್ರೆ ಅಷ್ಟೊಂದು ದುಡ್ಡು ಕೊಡ್ತಾರೇನಾ? ಹಾಂ, ನಿಂದೊಂದು ಕಿಡ್ನಿ ಮಾರು, ದೊಡ್ಡೊಂದೊಂದು ಕಿಡ್ನಿ ಮಾರು, ಸರೋಜಿದೊಂದು ಕಿಡ್ನಿ ಮಾರು. ಹಾಂ, 15 ಲಕ್ಷ ರೂಪಾಯಿ ಬರ್ತದೆ. ಇದೇ ಈಸ್ಕೊಳೋದು ನಂಗೆ ಗ್ಯಾರಂಟಿ ಇಲ್ಲಮ್ಮ, ಯಾಕಂದ್ರೆ ನಿಂಗೆ 50 ವರ್ಷ ಆಗೋಗ್ಬಿಟ್ಟದೆ. ಹ್ಞೂ, ದೊಡ್ಡೊಂದು ಸರೋಜಿದ ಕಿಡ್ನಿ ಇಸ್ಕೊಂತಾರೆ, ಒಂದು 10 ಲಕ್ಷ ಬರ್ತದೆ ನೋಡು. ಅಯ್ಯೋ, ಏನು ಬೇಡ ಹೇಳು. ಹ್ಞೂ, ನಮ್ಮ ಈರಮ್ಮನ ನಮ್ಮ ನಾಗಮ್ಮನ ಕೊಡ್ತಾರೆ ದುಡ್ಡು. ಕಿಡ್ನಿ ಗಿಡ್ನಿ ಮಾಡೋಕೆ ಮಾರೋ ಕೆಲಸ ಎಲ್ಲ ನಾವು ಇಟ್ಕೊಳಲ್ಲ. ಹ್ಞೂ, ಅದಕ್ಕೆ ಹಿಂಗಂತಾಳೆ ಅಂತ ಬೇಜಾರು ಮಾಡ್ಕೊಂಬೇಡ ಅದಕ್ಕೆ. ಹ್ಞೂ, ನಂಗೆ ಎಲ್ಲಿಂದ ಬರ್ತದೆ ಅದಕ್ಕೆ? ಯಾರು ಕೊಡ್ತಾರೆ ಅದಕ್ಕೆ? ಇದ್ದಿದ್ದು ಬತ್ತಿದ್ದ ದುಡ್ಡೆಲ್ಲನೂ ಈಗ ಈ ಮನೆ ಮೇಲೆ ಹಾಕೊಂಡೆ, ಇವಾಗ ಎಲ್ಲಿಂದ ಬರ್ತದೆ ನಂಗೆ? ಹಾಂ, ಅದು 5,000 ಅಲ್ಲ, 10,000 ಅಲ್ಲ, 5 ಲಕ್ಷ ರೂಪಾಯಿ ನಾನು ಎಲ್ಲಿಂದ ತರಲಿ ಅದಕ್ಕೆ? ಏನು ಅಂಗಡಿಯಾಗ ಜೀವನ ಮಾಡಬೇಕು ನಾವು? ಅಲ್ಲ, ನಮ್ಮ ಮನೆಯಿಂದ ಮೂಟಿಗೆ ಮೂಟಿಗೆ ಸಾಕ್ಸ್ಕೊಂಬರೋಗ ಚೆನ್ನಾಗಿತ್ತಲ್ಲ ನಿಂಕ? ಹಾಂ, ಚೆನ್ನಾಗಿತ್ತಲ್ಲ? ಇವಾಗ ಎಂತ ಮಾತು ಹೇಳ್ತಾ ಇದೀಯ ನೀನು? ಹಾಂ, ಇದ್ರೆ ನಾನು ಕೊಡೋಳೆ ಅದಕ್ಕೆ, ನನ್ನ ಹತ್ರ ಇಲ್ಲ ಅದಕ್ಕೆ. ದೇವ್ರಣೆಗುನ ಮನೆ ಎಲ್ಲ ಹುಡುಕಿದ್ರು ನಿಂಕ ಒಂದು 100 ರೂಪಾಯಿ ಸಿಕ್ಕಿದ್ರೆ ಆ ಕಾಸು ನಿಂಕೆ. ನೀನ್ ಕೊಡೋ 100 ರೂಪಾಯಿ ನಿಕ್ಕ ನಾನೇನು ಮಾಡಲಿ? ನಿಮ್ಮ ಮನೆಗೆ ಭಿಕ್ಷಕ್ಕೆ ಬಂದಿದ್ದೀನ ನಾನು? ಹಾಂ, ಭಿಕ್ಷಕ್ಕೆ ಬಂದಿದ್ದೀನಿ. ವಾ, ಇದು ಚೆನ್ನಾಗದಲ್ಲ ಅದೇ, ಇದೊಳ್ಳೆ ಚೆನ್ನಾಗದ ನಿನ್ನ ನ್ಯಾಯ. ಹಾಂ, ಮಾವನ್ ಕೊಟ್ಟನ ಇಸ್ಕೊಂಬನ್ನ. ಆಯಮ್ಮ ನಿಮ್ಮ ಮನೆ ಹೆಣ್ಮಗು, ನೀವು ಸಹಾಯ ಮಾಡೇಬೇಕಮ್ಮ. ಏನೋ ದಂಡಿಗೆ ಇದ್ರೆ ನಾನೇ ಹೇಳ್ತಾ ಇದ್ದೀನಿ, ಕೊಡಮ್ಮ ಇರಮ್ಮ, ಯಾಕೆ ಕೊಡಲ್ಲ ಅಂತೀಯ ಅಂತ. ಇದ್ರೆ ತಾನೇ ಯಾರವ್ರತೆ ಇರೋರ್ ದಂಡಿಗೆ? ನೀವು ಕೊಡಬೇಕು, ನಾವು ಜೀವನ ಮಾಡಬೇಕು. ಎಲ್ಲ ತಿಳಿದು ನೀನು ಹಿಂಗೆ ಬಂದು ಮಾತಾಡಿದ್ರೆ ಇದು ಸರಿ ಇಲ್ಲ ನೋಡು.
ಈ ಮನೆ ಮಾರ್ಬಿಟ್ಟು ಕೊಡ್ಲಿಕ್ಕಂದ್ರೆ ಕೃಷ್ಣ ಮಾಮ. ಹ್ಞೂ, ಯಾಕ ನಾವೇನು ಸಹಾಯ ಮಾಡಲ್ಲ, ನಾವು ನಿಧಾನವಾಗಿ ಬಿಡಿಸ್ಕೊಡ್ತೀರಿ.
ಇದಪ್ಪ ನ್ಯಾಯ. ಹ್ಞೂ, ಇದು ನ್ಯಾಯ. ಮೆಚ್ಚಲೇಬೇಕಲ್ಲ, ಶಬಾಷ್ ಶಬಾಷ್, ಮೆಚ್ಚಲೇಬೇಕು. ಶಿಕೋಣ ಇರ್ಬೇಕಾಯ್ತು. ಈ ಮಾತು ಹೇಳ್ದಾಗ ತೋಲ್ಗಿದ್ದು ಡೋಲ್ಗಾದಾಯ್ತು. ಅದೊಂದು ಕೆಲಸ ಮಾಡಿ ಗಿಡ್ಬಿಟ್ಟೆಯೋ ಅವ್ನು ಹಂಗನ್ನು ಅಂತ. ಅವ್ನು ಯಾವಾಗ ಅಂತ ಬಂದ್ಬಿಟ್ಟವನೆ. ಇನ್ನೇನಿಲ್ಲ, ಅವ್ನು ಕ್ಯೂಬ್ ಬಿಟ್ರೆ ಪಂಪಿಗೆ ತೆಗ್ದಾಕ್ಬಿಡ್ತಾನೆ. ಓ, ಏನೋ ಮಾತು ಅನ್ನಪ್ಪ, ಅದು ನಾನು ನಿನ್ನ ಹೊಟ್ಟೆಗೆ ಇಕ್ಕೋ ಅಂದ್ಗಿದ್ಬಿಟ್ಟೆ ಅವನ ಎದುರುಗ. ಇಲ್ಲ ಇಲ್ಲ, ನಾನೇ ಹೇಳಲ್ಲಮ್ಮ. ಹ್ಞೂ, ನಾನೇನು ಹೇಳಲ್ಲ. ಈ ಅಮ್ಮನ ಹತ್ರ ದುಡ್ಡಿಲ್ಲ, ನಾವು ಅಕ್ಕಪಕ್ಕದ ಮನೆಗೆ ಇರೋದು, ದೂರ ಏನಿಲ್ಲ. ಹ್ಞೂ, ಆ ಅಮ್ಮನ ಹತ್ರ ದುಡ್ಡಿಲ್ಲ, ಅಂಗಡಿಯಾಗ ವ್ಯಾಪಾರ ಆಗಬೇಕು, ಎಂಟು ಗಣ ಜೀವನ ಮಾಡಬೇಕು. ಹ್ಞೂ, ಇರೋದು ಹೇಳ್ತೀನತ್ತೆ. ನಿಂಗೆ ತಿಳಿದಿದ್ದ ವಿಷಯ ಏನದೆ? ದೊಡ್ಡವನು ಹೇಳ್ದಂಗೆ ಮನೇನ ಯಾರ ಕಡೆ ಕೂತಿ ಬಿಟ್ಟಾರ ಅಷ್ಟು ದುಡ್ಡು ಕೊಡ್ಲಿ ಬಿಡು. ಕೊಡಮ್ಮ ಇರಮ್ಮ, ಆಮೇಲೆ ನಿಧಾನವಾಗಿ ಬಿಡಿಸ್ಕೊಡ್ತೀರಿ. ಆ ಮನೆ ಬಿಡ್ಸಕ ಈ ಮನೆ ಕುದಿಬೇಕು, ಈ ಮನೆ ಬಿಡ್ಸಕ ಆ ಮನೆ ಕುದಿಕು. ಹ್ಞೂ, ಇದೇ ಒಂದು ದೊಡ್ಡ ಉದ್ಯೋಗ ಮಾಡ್ಕೊಂಡಿದ್ದೋ ಬಿಡು. ಅಲ್ಲ, ತಪ್ಪು ಮಾಡಿರೋದು ನೀವು. ಹಾಂ, ತಗೊಂಡೋಗ್ಬಿಟ್ರು ಏನ್ ಹೊಟ್ಟೆ ಮೇಲೆ ತಣ್ಣೀರು ಬಟ್ಟೆ ಹಾಕ್ತೀನಿ ಅಂತೆಲ್ಲ. ಮಾವನ್ಗೆ ಏನಾರ ಈ ಮಾತು ತಿಳಿದ್ರೆ ನಿಮ್ಮ ಜನ್ಮನೆ ಜಾಸ್ತಿ ಬಿಡ್ತಾನೆ. ಹ್ಞೂ, ಎದ್ದವ್ರಿಗೆ ಅಲ್ದಿರ. ಏ ದೊಡ್ಡನೆ, ನಿಂಗಿಲ್ಲಲೇ ಮಾನ ಮರ್ಯಾದಿಲ್ಲ? ಮಾನ ಮರ್ಯಾದೆ ಇಲ್ಲ ನಿಂಕ?
ಏನೋ ಹಿಂಗೆ ಜೊತೆಗೆ ಕೆಟ್ಟೋದ್ ಮಾಮ.
ಅದಕ್ಲಾಗಿರೋ ಇನ್ನ ಬೇರೆ ಬೇರೆ ಮಾಡು ಅಂತಾರೆ, ಮಾತೇನಾ?
ಏ, ಆಗೋಗಿರೋದ್ನೆಲ್ಲ ಬಿಟ್ಟು ಇವಾಗ ಮುಂದೆ ಆಗೋದನ್ನ ನೋಡೋಣ ಮಾಮ. ಏನೋ ಒಂದು ವ್ಯವಸ್ಥೆ ಮಾಡಿ ಮಾಮ, ಕೊಡ್ತೀನಿ ನಾನು ನಿನ್ ಕಾಸು.
ಎಲ್ಲ ಮೇಕ ನಡಿ ಊರ್ಗ ಬರೀ ನಡಿ, ಹೇಳ್ತೀನಿ, ಆ ಕೆಲಸ ಮಾಡಿ ಅಂತೆ. ಇರಮ್ಮ, ನಿನ್ ಜಮೀನು ಮನೆನೋ ಯಾರ ಹತ್ರ ನಂಗೆ ಕುದ್ಲಿಕ್ಕೆ ಕೊಡೆ, ಈಸ್ಕೊಡ್ತೀನಿ ಕೊಡು ನಿಮ್ಮ ಅಣ್ಣ ಹತ್ರ ಕಾಸು. ಎಷ್ಟು ದಂಡಿಗೆ ಒತ್ಕೊಂಬಂದಿಲ್ಲ, ಇವತ್ತು ನಮ್ಗೆ ಕಷ್ಟ ಬಂದಿದೆ, ಸಹಾಯ ಮಾಡ್ರೆ. ದೇವ್ರ ಸತ್ಗೆ ಇಲ್ಲ ಅದಕ್ಕೆ, ದೇವ್ರ ಸತ್ಗೆ ಇಲ್ಲ. ನಿನ್ನ ಹತ್ರ ಏನ್ ಮುಚ್ಚು ಮರ ಇಟ್ಕೊಳೋದು? ಜಮೀನು ಗಿಮೀನು ಎಲ್ಲ ಇಲ್ಲ ಅದಕ್ಕೆ. ಈ ಮನೆ ಕಟ್ಟಕ್ಕೆ ಯಾರ ಹತ್ರ ಕುದ್ಲಿಕ್ಕಿದ್ರಿ ನಾ ಅಣ್ಣಕ್ಕೆ ತಿಳಿದ್ರೆ ಬೇಜಾರು ಮಾಡ್ಕೊಂತಾನೆ ಅಂತ ನಾವು ಏನು ಹೇಳಕ್ ಹೋಗಿಲ್ಲ. ಇರೋದ್ರಾಗೆ ಅಡ್ಜಸ್ಟ್ ಮಾಡಂಗೆ ಕಟ್ಟಿರೋದು ನೋಡಿ. ನಾ ಕಿಟಕಿ ಬಾಗ್ಲಿಕ್ಕಿಲ್ಲ, ಏನೂ ಇಲ್ಲ, ಹಂಗೆ ಬಿಟ್ಟಿದೆ. ಬಟ್ಟೆ ಹಾಕೊಂಡು ಕಾಲಾಗ್ತಾ ಇದ್ದೀನಿ. ಸುಮ್ಮನೆ ಅಣ್ಣ ಕೇಳಿದ್ರೆ ಯಾಕಮ್ಮ ನಾನು ಇರಲಿಲ್ಲ, ನಾಕೊಂದು ಮಾತು ಹೇಳಕ್ಕಾಗ್ತಾರಿಲ್ಲ ಅಂತ ಅಂದ್ಬಿಟ್ಟು ನಾನು ಏನು ಹೇಳಿಲ್ಲ. 1 ರೂಪಾಯಿ ಇಲ್ಲ ಅದಕ್ಕೆ ನನ್ನ ಹತ್ರ. ದೇವ್ರನಿಗೂ ನಿನಗೆ ಸಹಾಯ ಮಾಡಲ್ಲ ಅಂತೀನ ನಾನು?
ನೋಡತ್ತೆ, ಯಾರ ಹತ್ರನ ಈಸ್ಕೊಡುತ್ತೆ, ಜಾಸ್ತಿ ಬಾಧಿಗಳಾಗ್ಬಿಟ್ಟದತ್ತೆ. ಕೊಡ್ತೀನಿ, ಈಸ್ಕೊಡು. ನನ್ನ ಮೇಲೆ ನಂಬಿಕೆ ಇಲ್ಲೇನಾ?
ಹಂಗೇನಿಲ್ಲ ದೊಡ್ಡನ, ನಿನ್ನ ಮೇಲೆ ಯಾಕೋ ನಂಬಿಕೆ ಇಲ್ಲ ನಂಗೆ. ನಂಬಿಕೆ ಅದು ಏನು ಮಾಡೋದಪ್ಪ, ಈ ಊರಾಗ ಅಂತ ಸಾವುಕಾರ ಯಾರೂ ಇಲ್ಲ. ಎಲ್ಲ ಒಂದು 40-30 ಮನೆ ಅವೆ, ಅವ್ರ ಪಾಡ್ಕವ್ರು ಅವ್ರ ಜೀವನ ಅವ್ರು ಮಾಡ್ಕೊಂಡವ್ರೆ ಅಂತ ಸಾಲ ಕೊಡುವಂಥ ಸಾವುಕಾರ ಯಾರೂ ಇಲ್ಲಪ್ಪ. ಇವಾಗ ಮನೆ ಕುದ್ವಿಕ್ಕೆ ದುಡ್ಡು ಎತ್ಕೊಂಡು ಅಂತಂದೆ. ಇಲ್ಲ, ನಮ್ಮ ಪಕ್ಕದೂರಾಗ ಇಸ್ಕೊಂಬಂದಿದ್ದು. ಕರ್ಕೊಂಡೋಗು ನಮ್ಮನ್ನು, ನಾವು ಕೇಳ್ತೀರಿ. ಅವರ ಮನೆ ಪತ್ರಗಳಿಗೆ ಕೊಡಲ್ಲ ಅದೇ. ಹ್ಞೂ, ಮನೆ ಪತ್ರ ಕೊಡಲ್ಲ. ಮಾವನ ಹತ್ರ ಆ ಇರೋ ಮನೆ ಪತ್ರ ಇಸ್ಕೊಂಬಂದ್ಬಿಡೋಗು. ಹ್ಞೂ, ಕುದ್ಬಿಟ್ಟು ಕೊಡೋಣ.
ಹ್ಞೂ, ನಮ್ಮ ಲಪ್ಪನಿ ಯಮ್ಮನ್ ಕೇಳಿ ತತ್ತಡ ಅಂದೆ ತೋತು ಬಿತ್ತಾನೆ. ಹ್ಞೂ, ಬನ್ನವಲೆ ತೇತಾವಳೆ ಅಂಬುತ್ತು. ಓ, ಎಂತ ಮತ್ತೆ ತೇತಿನ್ ಮಾಮ? ತೋಳ ಎಕ್ಕನ ಉಂಟು ಬಡ ಲೆಕ್ಕನ ಇವಳಿಬ್ರಿಂದ ಬಿತ್ತಾನಂತೆ ನಮ್ಮ ಲಪ್ಪನ.
ಏನೋ ನೋಡ ಇರಮ್ಮ, ದೇವ್ರನಿಗೂ ಇಲ್ಲ ಅತ್ಗೆ, ದೇವ್ರನಿಗೂ ಇಲ್ಲ. ನನ್ನನ್ನು ಮಾತ್ರ ನೀನು ನಿಷ್ಠುರ ಮಾಡಬೇಡ, ನನ್ನ ಹತ್ರ ಇಲ್ಲ ಅತ್ಗೆ.
ನ್ಯಾತ ನಡಿಲಲ್ಲಮ್ಮ, ಅದಾದ ತೇಳಿದ್ದೇ ತೇತಾ ಇದೆಯಾ, ತೇಳಿದ್ದೇ ತೇತಾ ಇದೆಯಾ? ಇಲ್ಲ ಅಂತ ಹೇಳ್ತಾಳೆ ಅತ್ತೆ. ಇದ್ದಿದ್ರೆ ತೊತ್ತಾ ಇರಲಿಲ್ಲ. ನಡಿ ಹೋಣ.
ಅದೇ ಬದಿ ನಡಿ ನನ್ನ ಊರ್ಗ. ಹ್ಞೂ, ನೀವು ದುಡ್ಡು ಹೆಂಗೆ ಒದಗಿಸ್ಕೊಡ್ಬೇಕಂತ ನಂಗೆ ಕೇಳೋದು. ಎಷ್ಟು ಮಾಡಬೇಡ ನೀನು, ನಿನ್ನೆ ನಾನು ಬದಿನೇ. ಹಂಗಾದ್ರೆ ಇಲ್ಲೇನೆ? ಇಲ್ಲತ್ಗೆ, ದೇವ್ರಣಗೂ ಇಲ್ಲ. ಹ್ಞೂ, ಇನ್ನು ಹೋಗಿ ಅವಳು ನಾಗಿನ ಕೇಳಬೇಕು ಅತ್ಗೆ. ಅವಳು ಕೇಳಿ ಬಂತತ್ಗೆ, ಎಳ್ನೀರು ಮಾರಬೇಕು, ಜೀವನ ಮಾಡಬೇಕು. ಹಾಂ, ಎಲ್ಲಿ ಬಂತು ತೋಟದಾಗು ಇನ್ನ ಸಣ್ಣ ಪುಟ್ಟ ಬೆಳೆಗಳು ಇನ್ನ ಇವಾಗ ಇಕ್ತಾವ್ರೆ. ಎಲ್ಲಿ ಬಂತತ್ಗೆ ಪಾಪ. ಅವಳ ಹತ್ರ ಇಲ್ಲತ್ಗೆ ದುಡ್ಡು. ಇವಾಗ ಬೇಸಿಗೆ ಅಲ್ಲ, ಎಳ್ನೀರು ದಂಡಿಗೆ ಓದಾಯ್ತವಲ್ಲ. ವಾ, ಒಂದು ಗಾದು ಗಿದ್ರೆ ಇನ್ನೊಂದು ಗಾದು ಬರಕ 6 ತಿಂಗಳು ಬೇಕು. ಏನು ಎಳ್ನೀರೇನು ಅಲ್ಲೇ ಉದ್ಬೋದು ಯಾಕಾಯ್ತದ? ಹಾಂ, ಇವಾಗ ಒಂದು ಗಾದು ಕಿತ್ತಾಕಿದ್ರೆ ಇನ್ನೊಂದು ಗಾದು ಬರ್ಬೇಕಂದ್ರೆ 6 ತಿಂಗಳು ಬೇಕಮ್ಮ. ಅತ್ತೆ ಎಲ್ಲ ತಿಳಿದು ನೀನು ಹಿಂಗೆ ಮಾತಾಡ್ತಾ ಇದೀಯ ಅಂದ್ರೆ ಏನು ಹೇಳೋದು ಹೇಳು. ಇಲ್ಲಿಂದ ಅಲ್ಲಿಗೋಗಿ ಆಯಮ್ಮನ ಪ್ರಾಣ ತಿಂತೀಯಾ, ನಾಗಮ್ಮನ ಪ್ರಾಣ ಬಿಡ್ಬಿಡು, ಅವ್ರ ಕತೆ ಬೇಡ. ನಾನು ಹೇಳ್ತೀನಿ ಹೇಳಿ ನಿಂಗೆ ಏನು ಮಾಡಬೇಕು ಅಂತ.
ತಿತಿನ್ ಮಾಮನ್ ಹೇಳ್ತಾವನಲ್ಲೇ, ಏನ್ ಮಾಡೋಕಂತ ಹೇಳ್ತೀನಿ ಅಂತ. ನಡಿ ಹೋಣ.
ಹೋಗಿ ಕೇಳ್ತೀನಿ ನಾಗಿನ, ಒಂದಷ್ಟು ದುಡ್ಡು ಕೊಡೆ ಅಂತ. ಸುಮ್ಮನೆ ಅಲ್ಗಂಟ ಹೋಗಿ ಯಾಕತ್ಗೆ ವಾಪಸ್ ಬರ್ತೀರಾ? ಅವಳ ಹತ್ರ ಇಲ್ಲದ್ಕೆ ನನ್ನ ಮಾತು ಕೇಳ್ರಿ. ಈ ತೆಗಿಯೋ ಬಿಸ್ಲಾಗ ಹೋಗ್ ಬೆಳಿಗ್ಗೆ ಅಲ್ದಿರಮ್ಮ, ಇರಮ್ಮ, ಹೋಗ್ ಬೆಳಿಗ್ಗೆ ಅಲ್ದಿರು. ಅಲ್ಗಂಟ ಹೋಗಿ ಇಲ್ಲ ಅನ್ಸ್ಕೊಂಡ ಬರ್ಲಿ. ಏನು ಕಟುಗಳು ಕಟುಗಳು ಇಕ್ಕಿದ್ದಾರೆ ಇವ್ರಂಗೆ. ಓಹೋ, ಬಾಯಿಗೆ ಮುಚ್ಕೊಂಡಿರ್ಬೇಕು. ಇವಾಗ ಎಲ್ಲರಿಗೂ ನೀವೇ ತಾನೇ ದುಡ್ಡು ಕೊಡೋದ? ನಮಗ, ಹಾಂ, ಈರಮ್ಮನ್ಗ, ನಾಗಮ್ಮನ್ಗ, ಮಂಜಿಕ, ಎಲ್ಲರಿಗೂ ನೀವೇ ತಂದು ಕೊಡೋದ? ಎಲ್ಲಿಂದ ಬದವೇಳ? ಥೂ, ಯಾವ್ದೋ ಕರ್ಮನಪ್ಪ. ಅಲ್ಲಿ ಹಿಂದ್ಗಡೆ ಕೂತವ್ ನೋಡು, ಅವ್ನ್ ಕೇಳು ಕರ್ಮ ಅಂತ. ನಡಿ ನೀನ. ಅದಕ್ಕೆ ಕಾಪಿನ ಕೊಡ್ಲಾ? ಕಾಪಿನೂ ಬೇಡ, ಯಾತ್ರದ್ದು ಬೇಡ. ನೀನ್ ನಡಿ ನಡಿ, ನಮ್ಮ ಬದಿ ನಡಿ. ಹ್ಞೂ, ನಿಮ್ಗೇನು 25 ಲಕ್ಷ ದುಡ್ಡು ಸರಿ ಮಾಡ್ಕೊಡೋ ಜವಾಬ್ದಾರಿ ನಂದು, ಆಯ್ತಾ? ನಡೀರಿ. ಎಲ್ಲಿಂದನ ದುಡ್ಡು? ಎಲ್ಲಿಂದನ ಆಗಲಿ ನಿಮ್ಗೆ ಯಾಗ ದುಡ್ಡು ಕೊಡ್ಸೋ ಜವಾಬ್ದಾರಿ ನಂದು. ಅಲ್ಲೋಗಿ ಅವ್ರ ಪ್ರಾಣ ತಿನ್ನೋದು, ಇಲ್ಲಿ ಬಂದು ಇವ್ರ ಪ್ರಾಣ ತಿನ್ನೋದು. ನಡಿ, ನೀವು ಊರಿಗೆ ನಡೀರಿ, ಕತ್ಲಾಗ ಮುಂಚೆ ಊರು ಸೇರ್ಕೊಂಡ್ರೆ. ಲೇ ಬಾರ ಬಾ. ಇವು ಬಂಡವಾಳಗೆ ನಂಗೆ ತಿಳಿದ, ನಂಗೆ ತಿಳಿದ ಹೇಳು. ನಮ್ಮ ಮನೆ ಸೋಪು ಸರ್ಪಾಕ್ ತೊಳ್ಕೊಂಡು ಹೋಗ್ತಾರೆ ಹೊರತು ಅವ್ರ ಮನೆಗಿಂದ 1 ರೂಪಾಯಿ ನಮ್ಗೆ ಕೊಡಲ್ಲ. ಬಾ, ಎದ್ದು ಬಾರ. ಅತ್ತಿಗೆ, ಅರ್ಶಿನ ಕುಂಕುಮನೆಲ್ಲ ಇಟ್ಕೊಂಡೋಗಿ ಬಾತ್ಗೆ. ಇಲ್ಲಮ್ಮ, ನಮ್ಮ ಕೆಲ್ಸದ ಹೋಗ್ಬೇಕು. ಲೇ ಎದ್ದು ಬಾರೇ, ಯಾವಳ.
ಇಡ ಮತ್ತೆ ಬುಕ್ಕಗಳ ನೀನು. ಬೇದಾಡು ಮಾಕಬೇಡ ನಮ್ಮ ಅಮ್ಮನ ಅಂತೆ. ಏನು ಮಾಡಕ್ಕಾಗಲ್ಲ.
ಅಯ್ಯೋ, ಅವ್ರ ಮಕ ನೋಡ್ತೀರ ಅಂದ್ರೆ ನಿನ್ ಮಕ ನೋಡಿ ನನ್ನ ಕೊಟ್ಟು ಬಿಡ್ತಾ ಇದ್ನಮ್ಮ. ಇದ್ದಿದ್ರೆ ನಮ್ಮ ಹತ್ರ ಎಲ್ಲಿ ಬಂತಮ್ಮ ಅಷ್ಟೊಂದು ದುಡ್ಡು?
ಪರವಾಗಿಲ್ಲ ಬಿಡು, ಏನೋ ಮಾಡ್ತಾರ ಮಾಡ್ಲಿ.
ಬಂದೇನೆ.
ಹೋಯ್ತ್ ಬರ್ತೀನಿ ಇಡ ಮತ್ತೆ ತಿತಿನ್ ಮಾಮ.
ಬದಿನಲ್ಲಿ ಬದಿನಲ್ಲಿ ಊರಿಗ ತೆಳ್ಳಲೆ ತೆಳ್ಳ ಗಾಡಿನ. ನೀನ್ ಮಾಡೋ ಅಂತಿಂತ ಕೆಲ್ಸಗಳೆಲ್ಲ ತಳ್ಳು. ಇರವ, ಬೇಜಾರ್ ಮಾಡ್ಕೊಂಬೇಡಮ್ಮ. ನಿಮ್ಮ ಅಣ್ಣಗೆ ಹೇಳ್ಬೇಕು, ನಿಂಗೆ ಕೊಡ್ಬೇಕು, ಆಯ್ತಾ? ಇವ್ರು ಮಾಡೋ ಗಿಡ ಬದಿಲ್ಗ ನಮ್ಮ ಮಾವನ್ ಸರಿಯಾಗಿ ಮಾಡೋಣ ಆಶೆ ಹಾಕಿ. ಹ್ಞೂ, ನೀನೇನು ಬೇಜಾರು ಮಾಡ್ಕೊಂಬೇಡ. ನಂಗೆ ಜಾಗ ಸಾಲ್ತದ, ಜಾಗ ಏನ ಅದ ನಂಗ? ಆ, ನನ್ನ ತಲೆ ಮೇಲೆ ಕೂತ್ಕೊಂಬಿಡ. ಒಳಗದ ಒಳಗದ. ಲೇ ಜೇಗ, ನಾನು ಹಾಗೆ ಕೂತ್ಕೊಂಬಿಟ್ಟಿನಿ ನಿನ್ ಕಡೆ.
ಮೋಹನ್ ರೋಸ್ ಕೇಳ್ಕಮ್ಮ, ಹಂಗೆ ಕಿಶ್ಮಾಮ್ ಕೂತ್ಕೊಳ್ಳ. ಇಲ್ಲ, ನೀನು ಇಲ್ಲಿ ಕೇಳ್ಕ, ಕಿಶ್ಮಾಮ್ನ ಮಧ್ಯ ಕೂತ್ಕೊಂಡೆ, ನೀನು ಆಮೇಲೆ ಕೂತ್ಕೊಳ್ಳಿಯ. ಏ ಸರಸ್ವತಿ, ರೋಸ್ ಚಿಕ್ಕಗ ಕೂತ್ಕೊಳ್ಳೆ.
ಏನಂತ ಜಾಗ ಕಾಣಲ್ಲ.
ಲೇ, ನೀನ್ ರೋಜ್ ಮುಂದಕ್ಕೆ ಜೇಗ ಇದೊಡನೆ.
ಇವಾಗ ಏಕಮ್ಮ ನೀನ?
ಹ್ಞೂ, ರಯ್ಯ ರಯ್ಯ ರಯ್ಯ. ಅಯ್ಯೋ ಪಾಪ, ನಮ್ಮ ಹತ್ರ ಯಾವತ್ತೂ ನಮ್ಮ ಮನೆಗೆ ಬಂದೋಳೆ ಅಲ್ಲ ಕಾಸು ಕೇಳ್ಕೊಂಡು. ಅಯ್ಯೋ, ನಮ್ಮ ಹತ್ರ ಎಲ್ಲಿ ಬಂತು ಅಷ್ಟೊಂದು ದುಡ್ಡು?
ಮುಂದುವರಿಯುವುದು.